ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೆ ಮುಸ್ಲಿಂಗೆ ಎಷ್ಟು ಸಾರಿ ಹೇಳಿದ್ದೀನಿ, ಎಲ್ಲರ ಮನೆಯಲ್ಲೂ ಗ್ಯಾಸ್ ತಂದಿದ್ದಾರೆ, ನಮ್ಮನೆಗೆ ಒಂದು ಗ್ಯಾಸ್ ತಂದು ಕೊಡು ಅಂತಂದರೆ ಈ ಮುಸ್ಲಿಂಗೆ ಗ್ಯಾಸಲ್ಲಿ ಮಾಡಿರೋ ಅಡುಗೆ ತಿಂದ್ಬಿಟ್ರೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತಂತೆ. ಹೊಟ್ಟೆಗೆಲ್ಲ ಇಲಿಗಳು ಗುಡು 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 ಅಂತ ಓಡಾಡ್ತಾವಂತೆ. ಹಾಗೆ ಗ್ಯಾಸಲ್ಲಿ ಮಾಡಿರೋ ಅಡುಗೆ ತಿಂದ್ಬಿಟ್ರೆ ಆಯುಸ್ಸು ಕಮ್ಮಿ ಆಗ್ಬಿಡುತ್ತಂತೆ. ಏನು ಆಯುಸ್ ಜಾಸ್ತಿ ಮಾಡಿಕೊಂಡು ಈ ದೇಶನ ಕಾಯಕ್ಕೆ ಹೋಗ್ತಾನೆ ನಾವು ಮುಸ್ಲಿನು. ಜಗಲಿ ಕಟ್ಟೆ ಮೇಲೆ ಕೂತ್ಕೊಂಡು 24 ಗಂಟೆ ಅಳತೆ ಹೊಡಿತಾ ಇರ್ತಾನೆ. ಅಲ್ಲ, ಒಲೆ ಮುಂದೆ ಕೂತು ಒಲೆ ಹಚ್ಚೋರಿಗೆ ಗೊತ್ತು ಕಷ್ಟ ಏನು ಅಂತ. ಮೊನ್ನೆ ಪೇಟೆಗೆ ಹೋಗುವಾಗ ಹೇಳೋಗಿದ್ದೀನಿ, ಮಳೆ ಬಂದರೆ ಸೌದೆಗಳನ್ನ ಎಲ್ಲ ಜೋಪಡಿ ಒಳಗೆ ಎತ್ತಿಡು ಅಂತ. ಈ ಊರಲ್ಲಿರೋ ಸೋಂಬೇರಿಗಳ ಜೊತೆಗೆ ಜಗಲಿ ಕಟ್ಟೆ ಮೇಲೆ ಕೂತು ಮೀಟಿಂಗ್ ಮಾಡ್ತಾನೆ. ಹಾಂ, ಏನು ಒಂಚೂರು ಕೆಲಸ ಮಾಡೋದು ಬೇಡವಾ ಈ ಮುಸ್ಲಿನ? ಅಲ್ಲ, ನಮ್ಮೂರಲ್ಲಿ ಒಂದು ವಿಶೇಷತೆ ಏನಂದರೆ, ಎಲ್ಲ ಊರ್ನಾಗೂ ಗಂಡಸರು ಕೆಲ್ಸಕ್ಕೆ ಹೋಗಿ ಹೆಂಡತಿ ಮಕ್ಕಳನ್ನ ಸಾಕ್ತಾರೆ. ಆದರೆ ಈ ಊರಲ್ಲಿ ಹೆಂಗಸರು ಕೆಲ್ಸಕ್ಕೆ ಹೋಗಿ ಗಂಡಸರನ್ನ ಸಾಕಬೇಕು. ಇಂಥ ಪರಿಸ್ಥಿತಿ ಹೀಗಿದೆ ನೋಡಿ, ಏನು ಮಾಡೋದು? ಕಟ್ಟಿಗೆಗಳೆಲ್ಲ ನೆಂದೋಗಿದ್ವಲ್ಲ, ಒಲೆ ಉರ್ಸಿ ಉರ್ಸಿ ನನಗಂತೂ ಸಾಕಾಯ್ತಪ್ಪ. ಈ ವಯಸ್ಸಾಗಿರೋರ್ಗೆ ದೌಲ್ ಜಾಸ್ತಿ, ಒಳ್ಳೆ ಚಿಕ್ಕ ಮಕ್ಕಳಾಡ್ದಂಗೆ ಆಡ್ತವೆ. ಹೇಳಿದ ಮಾತೇ ಕೇಳಲ್ಲ. ನಮ್ಮನೆ ಮುಸ್ಲೇನು ಮನೆಯಲ್ಲಿ ಬೆಳಗ್ಗೆ ನನ್ನ ಸೊಸೆ ತಿಂಡಿ ಮಾಡಿದಾಳೆ, ಆದರೆ ಆ ಮುಸ್ಲೇನ್ಗೆ ತಿಂಡಿ ಬ್ಯಾಡವಂತೆ, ಬದನೆಕಾಯಿ ಸುಟ್ಟು ಗೊಜ್ಜು ಕಲ್ಸು ಅಂತ ಕೂತವ್ನೆ. ಏನಪ್ಪ ಮಾಡೋದು, ಈ ಮುಸ್ಲೇರ ಹತ್ರ ಎಣಗಕ್ಕಾಗಲ್ಲ ಜಾಸ್ತಿ. ಅಜ್ಜಿ, ಏನೇ ಒಬ್ಬೊಬ್ಳೆ ಲೊಟಕ್ಕಂತ ಇದ್ದೀಯಾ? ತಾತನ ಅಷ್ಟೊಂದು ಬೈಕತ್ತ ಇದೆಯಲ್ಲೇ, ತಾತ ಕೇಳಿಸ್ಕೊಂಡ್ರೆ ನೀನ್ ಚೆನ್ನಾಗಿ ಹೊಡಿತಾನೆ ನೋಡು. ನಿಮ್ಮ ತಾತಂಗೆ ಅಷ್ಟು ಧೈರ್ಯ ಇಲ್ಲ ಬಿಡು ನನಗೆ ಹೊಡಿಯೋಕ್ಕೆ. ಈಗ ಮುದ್ದೆ ಮಾಡೋಕ್ಕೆ ನೀರಿಟ್ಟಿದ್ದೀನಿ, ನೀರು ಕಾಯ್ತಾ ಇದೆ. ಮುದ್ದೆ ಮಾಡಿಬಿಟ್ಟು ಸುಟ್ಟು ಗೊಜ್ಜು ಕಲಿಸ್ಬೇಕು ಈಗ. ಲೋ ಪುಟ್ಟ, ಬಾಯಿಲಿ ಆ ಬದನೆಕಾಯಿ ತಂದ್ಕೊಡು ಬಾ. ಈಗ ಬದನೆಕಾಯಿನ ಒಲೆಯಲ್ಲಿ ಸುಡಕ್ಕಿಟ್ಟಿದ್ದೀನಿ. ಈಗ ಬದನೆಕಾಯಿ ಸುಡಕ್ಕಿಟ್ಟಿದ್ದೀನಿ. ಹಂಗೆ ಒಂದೆರಡು ಬೆಂಡೆಕಾಯಿ, ಟೊಮೊಟೊ, ಎರಡು ಈರುಳ್ಳಿ ಎಲ್ಲ ಸುಟ್ಕೊತೀನಿ. ಹುಣಸೆಹಣ್ಣು, ಒಂಚೂರು ಉಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಕೈಯಲ್ಲಿ ಕಲಿಸ್ಬಿಟ್ಟು ಮುದ್ದೆ ಮಾಡ್ಕೊಂಡು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ ಬಿಡ್ರಿ. ಇನ್ನೂ ಎರಡು ಮುದ್ದೆ ತಿನ್ಬೋದು ನೋಡ್ರಿ, ಅಷ್ಟು ಚೆನ್ನಾಗಿರುತ್ತೆ. ಈ ಗೊಜ್ಜು ಮುಂದೆ ಈ ಸಾರುಗಳೆಲ್ಲ ಏನು ಹೇಳ್ಬೇಡ್ರಪ್ಪ, ಚೆನ್ನಾಗೇ ಇರಲ್ಲ. ಗೊಜ್ಜು ಅಂತಂದರೆ ನನಗೆ ಪ್ರಾಣ. ನಮ್ಮಯ್ಯಪ್ಪ ಅಂತಂದ್ರು ಇನ್ನೂ ಬೇಕು ಬೇಕು ಅಂತೇಳಿ ಹಾಕ್ಸ್ಕೊಂಡು ತಿಂತಾನೆ. ಅಜ್ಜಿ ಅಜ್ಜಿ, ನನಗೂ ಮುದ್ದೆ ಅಂದರೆ ತುಂಬ ಇಷ್ಟ ಅಜ್ಜಿ. ಅದು ಬೇರೆ ಸುಟ್ಟು ಗೊಜ್ಜು ಮಾಡ್ತಾ ಇದೆಯಲ್ಲ, ನನಗೆ ಅದು ಇನ್ನೂ ಇಷ್ಟ ಅಜ್ಜಿ. ಅಜ್ಜಿ, ಹಾಲು ಬಜ್ಜಿ ಕಲ್ಸಜ್ಜಿ.
ಎಲ್ಲೋ ಪಾಪ, ನಿಮ್ಮ ತಾತ ಹಾಲು ಬಜ್ಜಿ ತಿನ್ನಲ್ಲ, ಆ ಮುಸ್ಲಿನ್ಗೆ ಹಾಲು ಕಂಡ್ರೇನೆ ಆಗಲ್ಲ. ಕಾಫಿ ಮಾತ್ರ ಕುಡಿಯೋದು, ಹಾಲ್ನಾಗೆಲ್ಲ ತಿನ್ನಲ್ಲ. ನಿನಗೆ ಇನ್ನೊಂದಿನ ಹಾಲು ಬಜ್ಜಿ ಕಲ್ಸ್ಕೊಡ್ತೀನಿ ಬಿಡು. ಇವಾಗ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಸುಟ್ಟು ಗೊಜ್ಜು ಮಾಡ್ತೀನಿ, ಬದನೆಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ತಿನ್ನು. ಹೋಗಜ್ಜಿ ನೀನು, ಯಾವಾಗೂ ನಿನ್ನ ತಾತ ಹೇಳಿದ್ದೇ ಮಾಡ್ಕೊಡ್ತೀಯ ಅಲ್ಲ. ಹೆಂಗೂ ಬದನೆಕಾಯಿ, ಬೆಂಡೆಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸುಡ್ತಾ ಇದೆಯಲ್ಲ, ಹಂಗೆ ಒಂಚೂರು ಹಾಲು ಹಾಕ್ಬಿಟ್ಟು ಕಲ್ಸ್ಕೊಡಜ್ಜಿ, ಚೆನ್ನಾಗಿರ್ತದೆ. ಹಾಲು ಬಜ್ಜಿ ಅಂದರೆ ಏನು ಅಂತ ತಿಳ್ಕೊತಾ ಇದ್ದೀರಾ? ಹಾಲು ಚೆನ್ನಾಗಿ ಕಾಯಿಸ್ಕೊಂಡು ಬೆಂಡೆಕಾಯಿ ಬದನೆಕಾಯಿ ಎಲ್ಲ ಸುಟ್ಕೊಂಡು ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂಚೂರು ಹಸಿಮೆಣ್ಸಿನ್ಕಾಯಿ ಹಾಕಿ ಎಲ್ಲ ಕಲಸ್ಬಿಟ್ರೆ ಹಾಲಲ್ಲಿ ತಿಂದು ನೋಡ್ರಿ ಒಂದ್ಸಲಿ, ತುಂಬ ಚೆನ್ನಾಗಿರುತ್ತೆ. ಲೋ ಪಾಪ, ಇರೋದೇ ಎರಡೇ ಎರಡು ಬದನೆಕಾಯಿ, ಎರಡೇ ಟೊಮೆಟೊ, ಅದ್ರಾಗೆ ಜಾಸ್ತಿ ಗೊಜ್ಜಾಗಲ್ಲ. ನಿಂಗೆ ಇನ್ನೊಂದು ದಿನ ಮಾಡ್ಕೊಡ್ತೀನಿ, ಸುಮ್ಮನಿರು. ನೀನು ಎಷ್ಟೇ ಆಗಲಿ ಆ ಮುಸ್ಲೆ ನೆಂತಿ ಅಲ್ವೇ? ಅಯ್ಯಪ್ಪಂಗೆ ಸಪೋರ್ಟ್ ಮಾಡ್ತೀಯ ಹೇಳು. ನಿನ್ನ ಗಂಡಂಗೆ ಇಕ್ಕು, ಚೆನ್ನಾಗಿ ತಿಂದು ಇನ್ನೂರು ವರ್ಷ ದಪ್ಪಕ್ಕಾಗಲಿ. ನಿಂಗೆ ಮೊಮ್ಮಗನ ಮೇಲೆ ಪ್ರೀತಿನೇ ಇಲ್ಲ ಬಿಡು, ನಂಗೆ ಗೊತ್ತು. ಲೋ ಪಾಪ, ಅವನೇನೋ ವಯಸ್ಸಾಗಿರೋ ಮುಸ್ಲೇನು, ತಿನ್ಲಿ ಬಿಡು. ನೀನು ಇನ್ನೂ ಹುಡುಗ ಅಲ್ವಾ, ನಿಂಗೆ ನಾಳೆ ಮಾಡ್ಕೊಡ್ತೀನಿ, ಸರಿನಾ? ಹೋಗಜ್ಜಿ ನೀನು, ನಂಗೆ ಹಾಲು ಬಜ್ಜಿ ಬೇಕು. ಲೇ ಪಾಪ, ಬೆಳಗ್ಗೆ ಮಾಡಿರೋ ಚಿತ್ರಾನ್ನ ಹಂಗೆ ಐತೆ, ಹೋಗ. ನಿಮ್ಮ ತಾತ ತಿಂದಿಲ್ಲ, ನಿಮ್ಮ ಅಮ್ಮ ಬೈತಾಳೆ, ಮಾಡಿರೋ ಅಡುಗೆ ಎಲ್ಲ ಹಂಗೆ ಐತೆ, ಯಾರು ತಿಂದೇ ಇಲ್ಲ ಅಂತ ಬೈತಾಳೆ. ಹೋಗು, ಅದನ್ನೇ ತಿನ್ನು, ನಿಂಗೆ ನಾಳೆ ಮಾಡ್ಕೊಡ್ತೀನಿ, ಹೋಗ. ನಂಗೆ ಚಿತ್ರಾನ್ನ ಬೇಡ, ಏನು ಬೇಡ, ನೀನೇ ತಿನ್ನು. ಈ ಮನೆಗೆ ನಂಗೆ ಮರ್ಯಾದೆನೇ ಇಲ್ವಲ್ಲಪ್ಪ. ಆ ಮುಸ್ಲಿನ್ಗಿರೋ ಮರ್ಯಾದೆ ನನಗಿಲ್ಲ ನೋಡು. ಏಯ್ ಏ ಪಾಪ, ಯಾಕ ಅಳ್ತಾ ಇದ್ಯಾ? ಏನಾಯ್ತಾ? ಹೋಗ ಮುಸ್ಲಿನ್ನ ಕೇಳೋಗ ಏನಾಯ್ತು ಅಂತ, ನನ್ನ ಯಾಕೆ ಕೇಳ್ತೀಯ? ಅತ್ತೆ ಯಾಕತ್ತೆ ಇವ್ನು ಹಿಂಗೆ ಅಳ್ತಾವನೆ? ಏ ಅಮ್ಮಯ್ಯ, ಏನಿಲ್ಲ, ಬದನೆಕಾಯಿ ಸುಟ್ಟುಗೊಜ್ಜು ಕಲಿಸ್ತಾ ಇದ್ದೀನಿ. ನಿಮ್ಮ ಮಾವಂಗೆ ಚಿತ್ರಾನ್ನ ಬೇಡವಂತೆ, ಇವನ್ಗೆ ಹಾಲು ಬಜ್ಜಿ ಕಳ್ಸ್ಕೊಡ್ಬೇಕಂತೆ. ನೀವು ರೋಸ್ಟೇ ರೋಸ್ಟ್ ಐತೆ, ಎಲ್ರಿಗೂ ಬೇಕಾಗ್ತದಲ್ಲ, ನಾಳೆ ಕಳ್ಸ್ಕೊಡ್ತೀನಿ ಬಿಡ ಅಂತಂದ್ರೆ ನೋಡು ಹಠ ಮಾಡ್ತಾವನೆ. ಲೋ ಪಾಪ, ನಾಳೆ ಕಳ್ಸ್ಕೊಡ್ತೈತೆ ಅಂತ ಹೇಳ್ತಾ ಇತ್ತಾನೆ ಅಜ್ಜಿ, ಹೇಳಿದ ಮಾತು ಕೇಳ್ಬೇಕು ನೀನು. ಅಯ್ಯೋ ಆಯ್ತು ಹೋಗಮ್ಮ ಭೂತಾಯಿ, ನೀನೇನು. ಓ ನೋಡಿ, ಈಗ ಬದನೆಕಾಯಿ, ಬೆಂಡೆಕಾಯಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲನೂ ಸುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಸಣ್ಣಗೆ ಹಚ್ಚಿರೋ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಕೈಯಲ್ಲಿ ಕಲಿಸ್ತೀನಿ. ಎಲ್ಲನೂ ನುಣ್ಣಗೆ ಕಲಸಿದ್ದೀನಿ. ಈಗ ಮುದ್ದೆ ಮಾಡಿ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನಮ್ಮ ಮನೆ ಮುಸ್ಲೆನಿಂದ ಬರಲಿಲ್ಲ ಯಾಕೋ.
ಪುಟ್ಟಮ್ಮಿ, ತುಂಬ ಹೊಟ್ಟೆ ಹಸಿತಾ ಇದೆ ಕಣೆ, ಅಡುಗೆ ಆಯ್ತೇನೆ?
ಬಂದ ಮುಸ್ಲ, ಮಾಡಿಕೊಳ್ಳೆ ಉಣ್ಣು. ಅಲ್ಲ, ಇಷ್ಟೊತ್ತು ಎಲ್ಲೋಗಿದ್ದೆಯೋ?
ಅಯ್ಯೋ, ಯಾರೋ ಸಂಘದ ಮೀಟಿಂಗ್ ಕರೆದಿದ್ರು, ಹೋಗಿದ್ದೆ. ನೀನು ಯಾಕೆ ಹಂಗಾಡ್ತೀಯ? ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಮೊದಲು ಊಟ ಕೊಡು.
ಸರಿ ಇರು, ಈಗ ಹಸಿಟ್ಟಾಕ್ತೀನಿ, ಮುದ್ದೆ ಅಂತದೆ.
ನೀನಿನ್ನೂ ಮುದ್ದೆ ಮಾಡಿಲ್ವೇನೇ? ಜಾಡ್ಸ್ ಒದ್ದೆ ಅಂತಂದರೆ ತಪ್ಪಲೆ ಸಮೇತ ಒಬ್ಬ ಬಿದ್ದುಬಿಡ್ಬೇಕು ನೀನು. ಓ
ಮಾವ, ಯಾಕೆ ಬೆಳಗ್ಗೆ ಚಿತ್ರಾನ್ನ ಮಾಡಿಟ್ಟಿದ್ನಲ್ಲ, ನೀವು ತಿಂದಿಲ್ವೇ? ನಾನು ನಿಮಗೆ ಅಂತ ಮೊದಲೇ ಚಿತ್ರಾನ್ನನ ಬೆರೆಸಿಟ್ಟಿದ್ದೆ, ಯಾಕೆ ಊಟ ಮಾಡಿಲ್ಲ? ಅಯ್ಯಪ್ಪಂಗೆ ಚಿತ್ರಾನ್ನ ಬೇಡವಂತೆ, ಮುದ್ದೆನೇ ಬೇಕಂತೆ. ಮುದ್ದೆ ತಿಂದು 4 ದಿನ ಆಯಿತು ಅಂತೇಳಿ ಜಗಳ ಮಾಡ್ತಾವ್ನಿ ಮೂದೇವಿ. ಅಲ್ಲಯ್ಯ, ನಾವೆಲ್ಲ ತಿನ್ನೋರೇನು ಮನುಷ್ಯರಲ್ವೇನು? ನಿನ್ಗೇನು ಚಿತ್ರಾನ್ನ ತಿನ್ನಕ್ ದಾಡಿ?
ಲೈ, ನಿಮ್ಗೆ ಎಷ್ಟು ಸರಿ ಹೇಳಿದ್ದೀನಿ ನಾನು, ನನಗೆ ಮುದ್ದೆ ತಿಂದ್ರೇ ಊಟ ಉಂಡಂಗಾಗೋದು ಅಂತ. ನೀವು ಅದು ಯಾವುದೋ ಸೋನಾ ಮಸೂರಿ ಅಕ್ಕಿ ಅಂತೆ, ಅಂಥದ್ರಾಗ ಅನ್ನ ಮಾಡಿಕ್ತೀರಾ? ಅದು ಎಷ್ಟು ತಿಂದ್ರೂ ತಿಂದಂಗೆ ಅನಿಸಲ್ಲ ನನಗೆ. ನನಗೆ ಟಿಫನ್ಗಳೆಲ್ಲ ತಿನ್ನೋಕ್ಕಾಗಲ್ಲ. ಅವೆಲ್ಲ ಗ್ಯಾಸ್ಟಿಕ್ಕು. ಬರೀ ಡರ್ರು ಬುರ್ರು ಅಂತ ಬಾಂಬ್ ಹಾಕೋದೇ ಆಯಿತು. ಜಗಲಿ ಕಟ್ಟೆ ಮೇಲೆ ಕೂತ್ಕೊಂಡಿರೋರೆಲ್ಲ ಆಡ್ಕೊಂಡು ನಗ್ತಾರೆ ನನ್ನ.
ಅಯ್ಯೋ ಮುಸ್ಲೇನೆ, ನಿಂಗೆ ಕೊಬ್ಬು ಜಾಸ್ತಿ. ನಿನ್ನೇನು ಇವತ್ತಿನಿಂದ ನೋಡ್ತಾ ಇದ್ದೀನಿ ಏನು? ನೀನು ಕಟ್ಕೊಂಡು 45 ವರ್ಷ ಆಯಿತು. ನಿನ್ನ ನಾಟಕ ಇವತ್ತೇನು ಹೊಸ್ತಲ್ಲ ಬಿಡು, 45 ವರ್ಷದಿಂದ ನೋಡ್ಕೊ ಬರ್ತಾ ಇದ್ದೀನಿ. ತಿನ್ನೇಳು ಸುಮ್ಮನೆ.
ಏನು ತಿನ್ನೋದು? ಮುದ್ದೆ ಮಾಡಿ ಗೊಜ್ಜು ಮಾಡಲ್ಲಿ ಇಕ್ಕಿದ್ಯಾ, ತಟ್ಟೆಗೆ ಹಾಕ್ಕೊಡು ಹೇಳು, ತಿಂತೀನಿ. ಲೇ, ನಿನಗೇನು ಗೊತ್ತು ಮುದ್ದೆ ಗಮ್ಮತ್ತು? ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಗಾದೆನೇ ಇಲ್ವೇನೆ ಲೇ?
ಓ ಹೌದಾ? ಹಾಗಾದ್ರೆ ಇವಾಗ ಮುದ್ದೆ ಮಾಡಿದ್ದೀನಿ, ತಿನ್ನು. ಒಂದಲ್ಲ ಎರಡು ತಿನ್ನು. ಹೋಗಿ ಬೆಟ್ಟ ಕಿತ್ಕೊಂಡು ಹೆಗಲ ಮೇಲೆ ಇಕ್ಕೊಂಡು ಬರ್ಬೇಕು ಇವಾಗ. ಬಾ ಹೋಗು.
ಲೇ, ಇಂಥ ಮಾತುಗಳಿಗೇನು ಕಮ್ಮಿ ಇಲ್ಲ. ಬೇಗ ಬೇಗ ಮುದ್ದೆ ತಟ್ಟೆಗೆ ಹಾಕ್ಕೊಡು ಹೇಳು, ಹೊಟ್ಟೆ ಹಸಿತಾ ಐತೆ. ಆಹಾ ಹಾ ಹಾ, ಗೊಜ್ಜು ನೋಡೇ ಎಷ್ಟು ಚೆನ್ನಾಗಿ ಕಲಸಿದ್ಯಲ್ಲೇ ನೋಡು. ಹಿಂಗೆ ದಿನಾ ಕಲಸಿಕ್ಕೋಬೇಕಾರೆ ದಿನಾ ತಿಂತೀನಿ. ಆ ಬೇಳೆ ಸಾರು, ಅವೇನು ಚಿತ್ರಾನ್ನ, ಆ ಟೊಮೊಟೊ ಬಾತು ಅವಂಥವೆಲ್ಲ ಮಾಡಬೇಡ. ಇಂಥ ಗೊಜ್ಜು ದಿನಾ ಕಲಸಿಕ್ಕೆ ಒಂದು 10 ಮುದ್ದೆ ಆದರೂ ತಿಂದುಬಿಡ್ತೀನಿ.
ಹ್ಞೂ, 10 ಮುದ್ದೆ ನುಂಗ್ಬಿಟ್ಟು ಕೆರೆ ಕಡೆ ಚೊಂಬಿಟ್ಕೊಂಡು ಹೊರಟೋಗ್ಬಿಡು. 10 ಮುದ್ದೆ ಉಂಟಾನಂತೆ, 10 ಮುದ್ದೆ ತಿನ್ನಯ್ಯೋ ಸಾಕು. ಲೋ ಪಾಪ, ಬಾರ ಇಲ್ಲಿ, ಮುಸುಡಿ ಯಾಕೆ ಹತ್ತಿರಿಸ್ಕೊಂಡಿದ್ಯಾ? ಬಾರೋ ಇಲ್ಲಿ, ಬಿಸಿ ಬಿಸಿ ಮುದ್ದೆ ಉಂಡ್ ಬಾರೋ. ನಂಗೇನು ಬೇಡ, ಎಲ್ಲ ನಿನ್ ಗಂಡಂಗೆ ಇಕ್ಕು, ತಿನ್ಲಿ ಇನ್ನರಷ್ಟು.
ಅಯ್ಯೋ, ಯಾಕ ಮಗ ಮುಂಚ್ಕೊಂಡಿದ್ದೀಯಾ? ಬಾರ, ಬಿಸಿ ಬಿಸಿ ಮುದ್ದೆ ಉಣ್ ಬಾರೋ.
ನಿನ್ನ ಮೊಮ್ಮಗಂಗೆ ಹಾಲು ಬಜ್ಜಿ ಕಲಿಸ್ಬೇಕಾಗಿತ್ತಂತೆ. ನೀನು ಹಾಲ ಉಣ್ಣಲ್ಲ ಏನಿಲ್ಲ, ಅದಕ್ಕೆ ನಿಂಗೆ ಬದನೆಕಾಯಿ ಟೊಮೆಟೊ ಎಲ್ಲ ಹಾಕಿ ಗೊಜ್ಜು ಕಲ್ಸಿಕ್ಕಿದ್ದೀನಿ. ಅವ್ನಿಗೆ ಹಾಲು ಗೊಜ್ಜು ಬೇಕಂತೆ. ಏ ಪಾಪ, ನಾಳೆ ಮಾಡ್ಕೊಡ್ತೀನಿ ಬಾರ, ಮುಂಚ್ಕೋಬೇಡ ಬಾರ ನನ್ನ ಮಗನೇ. ನಾನು ಬರಲ್ಲ ಅಂದ್ರೆ ಬರಲ್ಲ. ನಾನು ಬರಲ್ಲ, ನಾನು ತಿನ್ನಲ್ಲ ಅದ್ರಾಗ. ಎಲ್ಲ ನಿನ್ನ ಗಂಡಂಗೆ ಇಕ್ಕು, ತಿಂದು ಇನ್ನಷ್ಟು ದಪ್ಪಕ್ಕಾಗಲಿ. ನಂಗೆ ಬ್ಯಾಡ ಅಂದರೆ ಬ್ಯಾಡ. ಅಲ್ಲ, ನಾನು ಏನಾದರೂ ಕೇಳಬಾರ್ದು ಕೇಳಿದ್ನಾ? ನಂಗೂ ಅಷ್ಟು ಬೇರೆ ಗೊಜ್ಜು ಕಲ್ಸಿಕ್ಕು ಅಂತಂದರೆ ಅದನ್ನೇ ಕಲ್ಸಿಕ್ಕಿದೆಯಲ್ಲ ನೀನು. ಹಾಂ, ಎಲ್ಲ ನಿನ್ನ ಗಂಡನೇ ತಿನ್ನಲಿ, ಇಕ್ಕು ನಿನ್ನ ಗಂಡಂಗೆ.
ಲೋ ಪಾಪ, ತಿನ್ಬಾರೋ, ಸಖತ್ತಾಗೈತೆ ಮುದ್ದೆ, ನೀನು ರೋಸ್ಟ್ ತಿನ್ಬಾರೋ.
ಏ, ನೀನು ತಿಂದು ಹೋಗ್ತಾತ ಸುಮ್ಮನೆ. ಇಲ್ಲಿ ಬಂದು ಎಕ್ಕರಿಸ್ತಾವನೆ ನಾನು ಮುಂದೆ. ಏ.
ಏ, ತಿಂದಿದ್ರೆ ಹಂಗೆ ಇರಲಿ, ಸುಮ್ಕಿರ್ ಮಾವ. ಏ, ನೀನು ಯಾಕೆ ಬಲವಂತ ಮಾಡ್ತೀಯ? ಹೊಟ್ಟೆ ಸೀದ್ರೆ ಅವನೇ ಬಂದು ತಿಂತಾನೆ, ಅವನಿಗೇನು ಬಲವಂತ ಮಾಡೋದು ನಾವು?